ಚಳ್ಳಕೆರೆ ನಗರದ ಕೋರ್ಟ್ ಆವರಣದಲ್ಲಿ ವಕೀಲರ ದಿನಾಚರಣೆ ಅಂಗವಾಗಿ ಆಯೋಜಿಸಿದ್ದ ಕಾರ್ಯಕ್ರಮಕ್ಕೆ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರು ಹಾಗೂ ಕರ್ನಾಟಕ ರಾಜ್ಯ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಟಿ ರಘುಮೂರ್ತಿರವರು ಸಮಾರಂಭ ಉದ್ಘಾಟಿಸಿ ಮಾತನಾಡಿದರು ಡಾ ಬಿಆರ್ ಅಂಬೇಡ್ಕರ್ ಅವರ ಸಂವಿಧಾನದಂತೆ ಶಾಸಕಾಂಗ ನ್ಯಾಯಾಂಗ ಕಾರ್ಯಾಂಗ ಹಾಗೂ ಪತ್ರಿಕಾ ರಂಗಗಳು ಸಮಾನ ರೀತಿಯಲ್ಲಿ ನಡೆದರೆ ಮಾತ್ರ ಜನಸಾಮಾನ್ಯರು ನೆಮ್ಮದಿಯಿಂದ ಇರಲು ಸಾಧ್ಯ ಈ ಹಿನ್ನೆಲೆ ನ್ಯಾಯಾಂಗದಲ್ಲಿ ಇರುವಂತಹ ವಕೀಲರು ತಮ್ಮ ಕಕ್ಷಿದಾರರಿಗೆ ಸಾಧ್ಯವಾದಷ್ಟು ನ್ಯಾಯ ಒದಗಿಸಿಕೊಡಲು ಸಮರ್ಥರಾಗಬೇಕು ಅಲ್ಲದೆ ಬಡವರ ಕಣ್ಣೀರು ಒರೆಸುವಂತಹ ವಕೀಲರಾಗಬೇಕು ವಕೀಲರ ಸೇವೆ ನಮ್ಮ ಸಮಾಜಕ್ಕೆ ಬಹುಮುಖ್ಯ ಪಾತ್ರ ವಹಿಸುತ್ತದೆ ನ್ಯಾಯ ಅನ್ನುವುದು ಯಾರ ಸ್ವತ್ತಲ್ಲ ವರ್ಷಗಟ್ಟಲೆ ವ್ಯಾಜ್ಯದಿಂದ ಬಳಲುತ್ತಿರುವ ಕಕ್ಷಿದಾರರಿಗೆ ನ್ಯಾಯ ಕೊಡಿಸಿ ಅವರ ಜೀವನವನ್ನು ಆಸನಾಗಿಸಿ ಅಂದಾಗಲೇ ಮಾತ್ರ ನಮ್ಮ ಎಲ್ಲ ಸಮುದಾಯಗಳಿಗೆ ವಕೀಲರು ಮಾರ್ಗದರ್ಶಕರಾಗಲು ಸಾಧ್ಯ ಎಂದು ತಿಳಿಸಿದ್ದಾರೆ ಈ ಸಂದರ್ಭದಲ್ಲಿ ವಕೀಲರ ಸಂಘದ ಅಧ್ಯಕ್ಷ ಕೆಎಂ ನಾಗರಾಜ್ ಹಿರಿಯ ಸಿವಿಲ್ ಮತ್ತು ಜೆಎಂಎಫ್ಸಿ ನ್ಯಾಯಾಧೀಶರಾದ ಸಮೀರ್ ಪಿ ಪ್ರಧಾನ ಸಿವಿಲ್ ಮತ್ತು ಜೆಎಂಎಫ್ಸಿ ನ್ಯಾಯಾಧೀಶರಾದ ಎಚ್ಆರ್ ಹೇಮಾ ವಕೀಲರಾದ ಪಾಲಯ್ಯ ಪ್ರಧಾನ ಕಾರ್ಯದರ್ಶಿ ಸಿದ್ದರಾಜು ರಾಮಕೃಷ್ಣ ರುದ್ರಯ್ಯ ಮಲ್ಲಿಕಾರ್ಜುನ್ ಸ್ವಾಮಿ ಹನುಮಂತರಾಯ ಕುಮಾರ್ ಮೂರ್ತಿ ಬೀರಪ್ಪ ಪ್ರಕಾಶ್ ತಿಪ್ಪೇಸ್ವಾಮಿ ಹನುಮಂತರಾಯ ಸೇರಿದಂತೆ ಅನೇಕ ವಕೀಲರ ವೃತ್ತದವರು ಹಾಜರಿದರು ಮತ್ತೊಮ್ಮೆ ಪ್ರಧಾನಿ ಜವಾಹರಲಾಲ್ ನೆಹರು ಅವರ ಜಯಂತಿಯನ್ನು ಜನ್ಮದಿನವನ್ನು ಮಕ್ಕಳ ದಿನಾಚರಣೆಯಾಗಿ ಆಚರಣೆ ಮಾಡ್ತೀವಿ ಡಾಕ್ಟರ್ ರಾಧಾಕೃಷ್ಣನ್ ಅವರ ಜನ್ಮದಿನವನ್ನು ಶಿಕ್ಷಕರ ದಿನಾಚರಣೆಯಾಗಿ ಆಚರಣೆ ಮಾಡ್ತೀವಿ ಅದೇ ರೀತಿಯಾಗಿ ನಾವು ಕಂಡಂಥ ಅತ್ಯಂತ ವಿಶ್ವೇಶ್ವರಕ್ಷ ಬುದ್ಧಿವಂತರು ಬಹಳಷ್ಟು ಪ್ರಾಮಾಣಿಕವಾದಂಥವನ್ನು ಅದೇ ನಾವು ವಕೀಲರ ದಿನಾಚರಣೆಯನ್ನು ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರ ಜನ್ಮದಿನವನ್ನು ನಾವು ಆಚರಣೆ ಮಾಡ್ತೀವಿ ಈಗಾಗಲೇ ತಾವು ಇನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಒಂದು ಸಂವಿಧಾನದ ಆಶಯದಲ್ಲಿ ನ್ಯಾಯಾಂಗ ಶಾಸಕಾಂಗ ಕಾರ್ಯಾಂಗ ಜೊತೆಗೆ ಪತ್ರಕರ್ಣ ಕೂಡ ಜವಾಬ್ದಾರಿಯನ್ನು ವಹಿಸುವಂಥದ್ದು ಅದರಲ್ಲಿ ಯಾವುದೇ ರೇಖೆ ಶಾಸಕಾಂಗ ಇರಲಿ ನ್ಯಾಯಾಂಗ ಇರಲಿ ಅವರು ಮಾಡಿದಂಥ ಏನೇ ಅವನ್ನ ಕಳಿಸಂಥ ಕೆಲಸ ಅದನ್ನು ತಿದ್ದಂಥ ಕೆಲಸ ನ್ಯಾಯಗೊಳಗಿದೆ ಹಾಗಾಗಿ ನಮ್ಮದು ವಿಶೇಷವಾದ ಸ್ಥಾನ ಬಹಳಷ್ಟು ಅತ್ಯುನ್ನತ ಸ್ಥಾನ ಅಂತ ಹೇಳಿ ನಾನು ಭಾವಿಸ್ತೀನಿ ಅದರಲ್ಲಿ ನ್ಯಾಯ ಕೊಡಿಸೋದಕ್ಕೋಸ್ಕರ ತಮ್ಮ ಬುದ್ಧಿ ಬದುಕನ್ನು ಕೊಡಿಸ್ ಮಾಡೋದ ಮುಖಾಂತರ ಜೊತೆಗೆ ಆ ನ್ಯಾಯವನ್ನು ಕೊಟ್ಟಂಥ ಕೆಲಸ ಇದು ಅತ್ಯಂತ ಜವಾಬ್ದಾರಿಯ ಸ್ಥಾನ ಖಂಡಿತವಾಗಲೂ ಈ ಸೇವೆ ಸಾಮಾಜಿಕ ಸೇವೆ ಅಂತ ಹೇಳಿ ಅನುಭವಿಸಿದೆ ಎಲ್ಲ ರಂಗಗಳಲ್ಲಿ ಯಾಕಂದರೆ ವಿಶೇಷವಾಗಿ ಈ ಶಾಸಕಾಂಗ ವ್ಯವಸ್ಥೆನಲ್ಲಿ ಇನ್ನು ಎಲ್ಲ ಜನಪ್ರತಿನಿಧಿಗಳಾದವರು ಯಾರೆಲ್ಲ ವಕೀಲ